ಹೊನ್ನಾಳಿ ಪಟ್ಟಣಕ್ಕೆ ಭೇಟಿ ನೀಡಿದ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್. ಹೊನ್ನಾಳಿ ಪಟ್ಟಣದಲ್ಲಿ ನಿನ್ನೆಯ ದಿನ ಕರ್ನಾಟಕ ಪತ್ರಕರ್ತರ ಸಂಘದ ಧ್ವನಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಬಂಗ್ಲೆರವರು ಭೇಟಿ ನೀಡಿ ಹೊನ್ನಾಳಿ ಪಟ್ಟಣಕ್ಕೆ ಆಗಮಿಸಿ ಹೊನ್ನಾಳಿ ತಾಲೂಕಿನ ಪತ್ರಕರ್ತರ ಈಗಿನ ಸಮಸ್ಯೆಗಳು ಮತ್ತು ಪರಿಹಾರಗಳ ಬಗ್ಗೆ ಮಾಹಿತಿ ಪಡೆದರು. ರಾಜ್ಯ ಸರ್ಕಾರವು ಗ್ಯಾರಂಟಿ ಯೋಜನೆಯಲ್ಲಿ ಸಾವಿರಾರು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ನೀಡಿದೆ. ಇದರಿಂದಾಗಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡುತ್ತಿದೆ. ಆದರೆ ತಮ್ಮ ಜೀವದ ಹಂಗು ತೊರೆದು ಸಮಾಜದ ಅಂಕು ಡೊಂಕು ತಿದ್ದುವ ಕೆಲಸ, ಅಧಿಕಾರಿಗಳ ಭ್ರಷ್ಟಾಚಾರ, ರಾಜಕೀಯ ವ್ಯಕ್ತಿಗಳ ಭ್ರಷ್ಟಾಚಾರ, ಅಕ್ರಮಗಳ ಅನಾವರಣ, ಇಂತಹ ಪತ್ರಕರ್ತರಿಗೆ ಷರತ್ತುಬದ್ಧ ಬಸ್ ಪಾಸ್ ನೀಡಬೇಕು. ಪತ್ರಕರ್ತರ ಮೇಲೆ ನಡೆಯುವ ದೌರ್ಜನ್ಯಕ್ಕೆ ಕಾನೂನು ಕ್ರಮ ಇಲ್ಲದೆ ಇರುವುದು, ಹೀಗಾಗಿ ರಾಜ್ಯದಲ್ಲಿ ಪತ್ರಕರ್ತರ ಮೇಲೆ ದೌರ್ಜನ್ಯಗಳು ನಡೆಯುತ್ತಿವೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಪತ್ರಕರ್ತರನ್ನು ಕಡೆಗಣಿಸಿದರೆ ಉಗ್ರವಾದ ಹೋರಾಟವನ್ನು ಕೈಗೆತ್ತಿಕೊಳ್ಳುತ್ತೇವೆ ಎಂದು ಹೇಳಿದರು. ಕೆಲವು ಸಂಘಗಳು ಸಂಘದ ಹೆಸರಿನಲ್ಲಿ ಭ್ರಷ್ಟಾಚಾರವನ್ನು ಮಾಡುತ್ತಿವೆ. ಆದ್ದರಿಂದ ಪತ್ರಕರ್ತರಿಗೆ ಇದುವರೆಗೂ ನ್ಯಾಯ ದೊರಕಿಸಿಕೊಡಲು ಸಾಧ್ಯವಾಗಿಲ್ಲ. ಆದರೆ ನಮ್ಮ ಸಂಘದಿಂದ ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಕಾನೂನು ಹೋರಾಟದ ಮುಖಾಂತರ ಪತ್ರಕರ್ತರಿಗೆ ಸಿಗುವಂತಹ ಸೌಲಭ್ಯಗಳನ್ನು ನ್ಯಾಯಾಲಯದ ಮುಖಾಂತರ ಪಡೆದುಕೊಳ್ಳುತ್ತೇವೆಂದು ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ಹಾಗೂ ಇದೇ ತಿಂಗಳ ಮೇ ಇಪ್ಪತ್ನಾಲ್ಕರ ಶನಿವಾರದಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುವ ಮೂರನೇ ರಾಜ್ಯ ಸಮ್ಮೇಳನ ಪತ್ರಕರ್ತರ ಹಬ್ಬಕ್ಕೆ ಆಹ್ವಾನ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಹೊನ್ನಾಳಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸುರೇಶ್, ಸದಸ್ಯರಾದ ನ್ಯಾಮತಿ ಆಲಾರಾಧ್ಯ, ಶಕೀಲ್ ಅಹಮದ್, ಭರತ್ ಸದ್ಗಿ, ಪ್ರಭಾಕರ್ ಡಿಎಂ, ಯುವರಾಜ್, ರಾಜು ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಸಂಘಟನೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಸದಸ್ಯರುಗಳೇ, ಇಲ್ಲಿ ಸೇರಿದಂಥ ಹೊನ್ನಾಳಿ ತಾಲೂಕು ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಸುರೇಶ್ ಸರ್ ಅವರೇ, ಅದೇ ರೀತಿಯಾಗಿ ಡಿ ಎಂ ಆಲಾರಾಧ್ಯ ಸರ್ ಅವರೇ, ಅದೇ ರೀತಿ ಶಕೀಲ್ ಅಹಮದ್ ಸರ್ ಅವರೇ, ಡಿ ಎಂ ಪ್ರಭಾಕರ್ ಅವರೇ, ಯುವರಾಜ್ ಅವರೇ, ಸುರೇಶ್ ನಾಯ್ಕರವರೇ, ರಾಜುರವರೇ, ಭರತ್ರವರೇ, ರೇಖಾ ಮೇಡಮ್ ರವರೇ, ಕೃಷ್ಣಮೂರ್ತಿರವರೇ, ಇವತ್ತು ಬಹಳಷ್ಟು ನನಗೆ ಸಂತೋಷದ ದಿನ. ಕಳೆದ ಮೂರು ವರ್ಷದಿಂದ ನಾನು ಸುಮಾರು ಸಲ ಈ ಹೊನ್ನಾಳಿ ಮುಖಾಂತರ ಶಿವಮೊಗ್ಗದಲ್ಲಿ ಅನೇಕ ಬಾರಿ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ನಿಲ್ಸಕ್ಕಾಗಲಿ ಇದಾಗಲಿ ಒಂದು ಸ್ವಲ್ಪ ಅಷ್ಟು ನಮ್ಮ ನಿಮ್ಮ ಮಧ್ಯೆ ಅನ್ಯೋನ್ಯ ಬಾಂಧವ ಬಾಂಧವ್ಯ ಇತ್ತೀಚೆಗೆ ಹೆಚ್ಚಿನ ಬಾಂಧವ್ಯ ಆಗಿರೋ ಹಿನ್ನೆಲೆಯಲ್ಲಿ ಇವತ್ತು ಎಷ್ಟೊತ್ತಾದರೂ ತಮ್ಮ ಹತ್ರ ಒಂದು ಟೀ ಕುಡಿದು ಹೋಗಲೇಬೇಕು. ಜೊತೆಗೆ ನೇರವಾಗಿ ನಾನೇ ನಮ್ಮ ಮೂರನೇ ರಾಜ್ಯ ಸಮ್ಮೇಳನದ ಒಂದು ಆಮಂತ್ರಣ ಪತ್ರಿಕೆ ತಮಗೆಲ್ಲ ತಲುಪಿಸಿ ಹೋಗ್ಲೇಬೇಕು ಅನ್ಕೊಂಡ್ಬಿಟ್ಟು ಒಂದು ನಿರ್ಧಾರ ಮಾಡಿ ಸುರೇಶ್ ಸರ್ ಅವರು ಕೇಳಿದಾಗ ಸ್ವಲ್ಪ ಸಾಯಂಕಾಲ ಟೈಮ್ ನಾನು ಯಾವಾಗ ಅವ್ರಿಗೆ ಮಾಡಲಿ ಬ್ಯುಸಿ ಶೆಡ್ಯೂಲ್, ನ್ಯೂಸ್ ಕಳ್ಸೋದು, ಇನ್ನೊಂದು ಇನ್ನೊಂದು ಯಾವುದೋ ಪ್ರತಿನಿಧಿ ಕರೆದವರು ಇಲ್ಲ ಮನೆಗಳದ್ದು ಯಾವುದೋ ದೇವಸ್ಥಾನಕ್ಕೆ ಹೋಗಂತ ಇದಕ್ಕೆ ಸುಮಾರು ಸಲ ನಾವು ಫೋನ್ ಮಾಡಿದಾಗ ಆ ಸಂದರ್ಭಗಳು ಒದಗಿ ಬಂದಿದ್ವು. ಆದ್ರೆ ಅದೇನೋ ನಮ್ಮ ಸುದೈವ, ಮೊನ್ನೆ ಕೇಳಿದಾಗ ಒಪ್ಕೊಂಬಿಟ್ಟು ಏ ಇಲ್ಲ ಸರ್ ನಾವು ನಿಮ್ಮ ಜೊತೆ ಇರ್ತೀವಿ, ಖಂಡಿತ ನೀವು ಯಾವ ಟೈಮಿಗೆ ಹೇಳ್ತೀರ ಹೇಳಿ ನಾವು ಕಾಯ್ತೀವಿ ಅಂದಾಗ ನಾಳೆ ಶಿವಮೊಗ್ಗದಲ್ಲಿ ದೊಡ್ಡ ಮಟ್ಟದಾಗಿ ಕಾರ್ಯಕ್ರಮ ಇರುವ ಹಿನ್ನೆಲೆಯಲ್ಲಿ ಇವತ್ತು ನೈಟ್ ಅಲ್ಲೇ ವಾಸ್ತವ್ಯ ಇರೋದ್ರಿಂದ ದಾರಿ ಮಧ್ಯೆ ನಿಮ್ಮ ಜೊತೆ ಒಂದು ಸೌಹಾರ್ದ ಭೇಟಿ, ಆಮಂತ್ರಣ ಕೊಡೋದ್ರ ಜೊತೆಗೆ ಒಂದು ಟೀ ಕೊಡದು ಹೋಗುವಂಥ ಒಂದು ಸಂತೋಷದ ಜೊತೆ ಇವತ್ತು ಸೇರಿದ್ವಿ. ಬಹಳ ಸಂತೋಷ ಆಗ್ತಾ ಇದೆ. ಮುಂದೆ ಇನ್ನೂ ಚಿಕ್ಕ ನಮ್ಕಿನ ಹಿರಿಯರಾದಂಥ ಪ್ರಜಾವಾಣಿ ಇರ್ಬೋದು, ಬಹಳಷ್ಟು ನಮ್ಕಿನ ಹಿರಿಯ ಜೀವಿಗಳಿದ್ರೆ ಬಹಳಷ್ಟು ನನಗಿನ್ನ ಹೆಚ್ಚಿನ ಅನುಭವ ಈ ಒಂದು ರಂಗದಲ್ಲಿ ಆದಂಥ ನೋವುಗಳಿರ್ಬೋದು, ಅನೇಕ ಒಂದು ಇದರಲ್ಲಿ ತಮ್ಮ ಅನುಭವಗಳು ನನಗಿನ್ನ ಹೆಚ್ಚಿನದಾಗಿರೋದ್ರಿಂದ ನಾನು ಹೇಳೋಂಥದ್ದೇನಿಲ್ಲ ತಮಗೆ, ಈಗಾಗಲೇ ಇದೆ. ಬಹಳಷ್ಟು ಜನಕ್ಕೆ ನಮ್ಮ ಪತ್ರಕರ್ತರ ಸಮಸ್ಯೆ, ವರದಿಗಾರ ಸಮಸ್ಯೆ ಏನಂತ ಗೊತ್ತಿದ್ರು ಕೆಲವು ಸಂಘಟನೆ ಮುಖಂಡರುಗಳು ಏನು ಮಾಡಿದ್ದಾರೆ, ಬಹಳಷ್ಟು ತಮ್ಮ ಹೆಂಡತಿ ಮಕ್ಕಳ ಜೀವನಕ್ಕೋಸ್ಕರ ಪತ್ರಕರ್ತರ ಆಶಯಗಳ ಸಮಾಧಿ ಮೇಲೆ ಸೌಧ ಕಟ್ಟಿರುವ ಹಿನ್ನೆಲೆಯಲ್ಲಿ ಇಲ್ಲಿಯವರೆಗೆ ನಮ್ಮ ವರದಿಗಾರರಿಗೆ, ಪತ್ರಕರ್ತರಿಗೆ ಸರ್ಕಾರ ಯಾವೊಂದು ಸೌಲಭ್ಯ ಕೊಡದಾನೆ ಇವತ್ತು ಕಾರ್ಮಿಕ ಇಲಾಖೆಯನ್ನು ಕಣ್ಣು ಮುಚ್ಚಾಲೆ ಆಡ್ತಾ ಇವತ್ತು ಕಾರ್ಮಿಕ ಕಾನೂನುಗಳು ನಮ್ಮ ವರದಿಗಾರರಿಗೆ ಅನುಷ್ಠಾನ ಒಂದು ಆಗದ ಹಿನ್ನೆಲೆಯಲ್ಲಿ ಅದಕ್ಕೆ ನೇರವಾಗಿ ಇವತ್ತು ನಾನೇನು ಸ್ಟಾರ್ಟ್ ಮಾಡಿ ನಮ್ಮಂಥ ಮುಖಂಡರುಗಳೇ ಇದಕ್ಕೆ ಪ್ರಮುಖ ಕಾರಣ ಅಂತ ಈ ಸಂದರ್ಭದಲ್ಲಿ ನೋವಿನಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಂಗ್ಲೆ ಮಲ್ಲಿಕಾರ್ಜುನ್ ಕಾನಿಪ ಧ್ವನಿ ರೀತಿ ಎಲ್ಲರೂ ಧ್ವನಿ ಎತ್ತಿದ್ದೇ ಆಗಿತ್ತಂದ್ರೆ ಇವತ್ತು ಇವತ್ತು ಸಿ ಎಂ ಸೀಟಿಂದ ಕೆಳಗಡೆ ಇಳಿದು ಇವತ್ತು ಏನು ಬೇಕು ನಮಗೆ, ಬಸ್ ಪಾಸ್ ಇರ್ಬೋದು, ನಿವೇಶನ ಇರ್ಬೋದು, ಕಾರ್ಮಿಕ ಕಾನೂನು ಇರ್ಬೋದು, ಪೇ ಸ್ಲಿಪ್ ಇರ್ಬೋದು, ಮಜೀದಿಯ ವೇಜ್ ಬೋರ್ಡ್ ಇರ್ಬೋದು, ಇವೆಲ್ಲ ನಮ್ಮ ಮನೆಗೆ ಬರ್ತಾ ಇದೆ. ನಮ್ಮ ಲೀಡರ್ಗಳ ಒಂದು ದುರಾಸೆ, ನಮ್ಮ ಹೆಂಡತಿ ಮಕ್ಕಳ ಜೀವನ ಇಲ್ಲ ಒಂದು ಕಾರ್ಯಕ್ರಮಕ್ಕೆ ಒಂದು ಐವತ್ತು ಲಕ್ಷ ಕೊಟ್ಬಿಟ್ರೆ ಸಾಕು ವಾರ್ತಾ ಇಲಾಖೆ ಸರ್ಕಾರ ಅವ್ರ ಮನೆ ಗೇಟ್ ಕಾಯಿ ಅಂತ ಒಂದು ಹಿನ್ನೆಲೆಯಲ್ಲಿ ನಮ್ಮ ಮುಖಂಡರುಗಳು ಮಾಡಿರೋ ಒಂದು ಅನ್ಯಾಯದಿಂದ ಇವತ್ತು ವರದಿಗಾರರು, ವರದಿಗಾರ ಕುಟುಂಬಗಳು ಇವತ್ತು ಬೀದಿಯಲ್ಲಿ ಬಿದ್ದಿರೋದು ನಾನು ನೋಡ್ತಾ ಇದ್ದೀನಿ. ಬಹಳಷ್ಟು ನೋವಾಗ್ತದೆ. ಅದಕ್ಕೆ ಇದನ್ನ ಹೋಗ್ಲಾಡ್ಸಲೇಬೇಕಂದ್ರೆ ಹಿಂದೆ ಅಂತ ದೊಡ್ಡ ಸಂಘಟನೆಗೆ ನಾನು ರಾಜ್ಯ ಕಾರ್ಯದರ್ಶಿ ಆದೆ. ಇವತ್ತು ರಾಜು ಅನ್ನೋ ವ್ಯಕ್ತಿ ಐವತ್ತಾರು ಲಕ್ಷ ತಿಂದ್ರೂ ಅವನು ತನ್ನ ವಿಲಾಸಿ ಜೀವನಕ್ಕಾಗಿ ಇದೇ ತಗಡೂರು ಇವರೆಲ್ಲ ಸೇರಿಬಿಟ್ಟು ಅವರ ಕಣ್ಣಳತೆಯಲ್ಲೇ ಕೊಟ್ಟರು ಒಬ್ಬರು ಧ್ವನಿ ಎತ್ತಿಲ್ಲ. ಇವತ್ತು ನನ್ನ ಹೋರಾಟದ ಫಲವಾಗಿ ಇವತ್ತು ಆ ರೆಕಾರ್ಡ್ಗಳೆಲ್ಲ ಕಲೆಕ್ಟ್ ಮಾಡಿ ಎಫ್ ಐ ಆರ್ ಮಾಡಿಸಿ ಅವನಿಗೆ ಜೈಲಿಗೆ ಕಳಿಸಿ ಅವನ ಮೇಲೆ ಇದಾದ್ಮೇಲೆ ಅವನು ರಾಜೀನಾಮೆ ಕೊಟ್ಟು ಹೋದ್ಮೇಲೆ ಆ ಸ್ಥಾನಕ್ಕೆ ಹಿಂಬದಿ ಬಾಗಿಲಿಂದ ಬಂದ್ಕೊಂಡ್ಬಿಟ್ಟು ಇವತ್ತು ಕುಂತಿರೋ ಯಾರಂತಪ್ಪ ಅಂತಂದ್ರೆ ಶಿವಾನಂದ ಅವರು.
ಯಾವ ಧೈರ್ಯಸ್ಥಳ ಹಿಂದೆ ಮೂರು ಟರ್ಮು ಉಪಾಧ್ಯಕ್ಷ ಆಗಿದ್ದ ಆ ಟೈಮಲ್ಲಿ ಅವನ ಕಳ್ನಾಡತಿಂದನೇ ನಡೆದಿದೆ. ಅವತ್ತು ಧ್ವನಿ ಇಲ್ದಂಥವ್ರು ಬಂಗ್ಲೆ ಮಲ್ಲಿಕ ಹೋರಾಟದಿಂದ ಕುಂತ್ಕೊಂಡ್ಬಿಟ್ಟು ಇವತ್ತು ನನ್ನೇ ಹೊರಗಡೆ ಹಾಕಂತ ಸಂದರ್ಭ ಆದ್ರೂ ಅವ್ರಿಗೆ ಹೊರಗಡೆ ಹಾಕಕ್ಕಾಗಲಿಲ್ಲ. ಇವತ್ತಿಗೂ ನಾನು ಕನಿಪದೊಂದಲ್ಲಿ ಸದಸ್ಯನಿದ್ದೀನಿ. ಇನ್ನೂ ಐವತ್ತಾರು ಲಕ್ಷ ಆ ಸಂಘಕ್ಕೆ ಬರ್ಬೇಕು. ಇವತ್ತು ಹೈಕೋರ್ಟಲ್ಲಿ ಹೋರಾಟ ನಡೀತಾ ಇದೆ. ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಜೀವಂತ ಇದೆ. ಇವತ್ತಿಲ್ದ ನಾಳೆ ಅಷ್ಟೇ ತಗೊಂಡಿದ್ದಾರೆ ಪೊಲೀಸರು. ಏನು ಎಫ್ ಐ ಆರ್ ಮಾಡಿದ್ದಾರೆ ಆ ಒಂದು ಇನ್ವೆಸ್ಟಿಗೇಷನ್ಗೆ, ಅದು ವೆಕೆಂಟ್ ಆದ ತಕ್ಷಣನೇ ತಗಡೂರು ಇರ್ಬೋದು, ಲೋಕೇಶ್ ಇರ್ಬೋದು, ಇಲ್ಲ ಮದನ್ ಗೌಡ ಇರ್ಬೋದು, ಇವ್ರ ಮೂವರ ಮೇಲೂ ಎಫ್ ಐ ಆರ್ ಖಂಡಿತವಾಗಿ ಅವ್ರ ಮೇಲೂ ಇದು ಚಾರ್ಜ್ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನ ಬಹಳಷ್ಟು ದುಸ್ತರ ದಿನಗಳು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕಿದೆ. ಯಾಕಪ್ಪ ಅಂತಂದ್ರೆ ಇವತ್ತು ರಾಜ್ಯದಲ್ಲಿರೋಂಥ ಪತ್ರಿಕಾ ಭವನಗಳು ಇರ್ಬೋದು, ಇನ್ನಿತರ ತಾವು ಒಂದೇ ಸಂಘಟನಾ ರೀತಿಯಲ್ಲಿ ಆ ರೀತಿ ಮೋಜು ವಿಲಾಸ ಜೀವನ ಮಾಡ್ತಾ ಪತ್ರಿಕೆಗೋಷ್ಠಿಗಳು ನಡ್ಕೊಂತ ಅಲ್ಲಿ ಬಂದಿರೋ ದುಡ್ಡುಗಳು ಲೆಕ್ಕ ಇಲ್ಲ, ಬುಕ್ ಇಲ್ಲ. ಕೆಲವು ಕಡೆ ಅಂತೂ ಬಹಳಷ್ಟು ನೋವಿನಿಂದ ಹೇಳ್ಬೇಕಾಗ್ತದೆ ಈ ಸಂದರ್ಭದಲ್ಲಿ. ಕೆಲವು ಸಂಘಟನೆ ಅಂತ ಸಂಘ ಹೆಸರು ಮಾಡಿಬಿಟ್ಟು ಅಲ್ಲಿ ಬರಂತ ಒಂದೇನು ಆದಾಯ ಮೂಲ ಅವರು ಮನಗಂಡು ಇವತ್ತು ಟ್ರಸ್ಟ್ಗಳು ಮಾಡ್ಕೊಂಡಿದ್ದಾರೆ ಕೆಲವು ಜಿಲ್ಲೆಗಳಲ್ಲಿ. ಅದನ್ನ ಮುಂದಿನ ದಿನ ಜಾಸ್ತಿ ಬೇಡ, ಎಲ್ಲಾನು ಬಟಾ ಬೈಲ ಹೊರಗಡೆ ತಂದು ಅವ್ರನ್ನ ಜೈಲಿಗೆ ಕಳ್ಸೋಂಥ ದಿನ ದೂರ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇದೇ ತಿಂಗಳು ಇಪ್ಪತ್ನಾಲ್ಕು ದೊಡ್ಡ ಮಟ್ಟದಾಗಿ ಪತ್ರಕ ಮೂರನೇ ಪತ್ರಕರ್ತರ ಸಮ್ಮೇಳನ ಇದೆ. ಇದು ಸಮ್ಮೇಳನ ಅಂತ ನಾನು ಹೇಳ್ತಾ ಇಲ್ಲ, ಇದೊಂದು ಪತ್ರಕರ್ತರ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ಬೇಕಂತಿನಲ್ಲಿ ಹೊಸದಾಗಿ ನಾನು ಪತ್ರಕರ್ತರ ಹಬ್ಬ ಅಂತ ಕೊಟ್ಟಿದ್ದೀನಿ. ಮೂರನೇ ರಾಜ್ಯ ಸಮ್ಮೇಳನದ ಪತ್ರಕರ್ತರ ಹಬ್ಬ. ಇವತ್ತು ಹೋರಾಟ ಮಾಡೋ ಟೈಮ್ನಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಇವತ್ತು ಕಾನೂನು ಹೋರಾಟ ಸಾಗ್ಬೇಕು. ಇಲ್ಲಿವರೆಗೆ ಹೋರಾಟ ಸಬಲವಾಗಿ ಕೊಟ್ಟಿದ್ವಿ. ಇನ್ನು ಮುಂದೆ ನಾಳೆ ಜುಲೈಯಿಂದ ದೊಡ್ಡ ಮಟ್ಟದಾಗಿ ವಾರ್ತಾ ಇಲಾಖೆ ಸರ್ಕಾರದ ವಿರುದ್ಧ ಕಾನೂನು ಹೋರಾಟ ಸಾಗುತ್ತೆ. ಹೈಕೋರ್ಟ್ ಜಡ್ಜ್ಗಳಿಗೆ, ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗೆ ನಮ್ಮ ಸಮಸ್ಯೆ ಏನಂತ ಮನವರಿಕೆ ಮಾಡಿಕೊಡ್ತೀನಿ. ಜೊತೆಗೆ ಇವತ್ತು ಪತ್ರಕರ್ತರ ರಕ್ಷಣಾ ಕಾಯ್ದೆ ಬರಲೇಬೇಕು. ಇದು ಯಾವತ್ತೂ ಆಗ್ಬೇಕಾಗಿತ್ತು, ಇನ್ನೂ ಆಗ್ತಾ ಇದೆ. ನಮಗೆಲ್ಲ ಗೊತ್ತಿದೆ, ವಕೀಲರ ಸಂಘದವ್ರು ಕೆಲವೇ ಕೆಲವು ದಿನ ಹೋರಾಟ ಎಲ್ಲೇ ಅಲ್ಲೇ ಆಯ್ತು, ಏನೇ ಆಯ್ತಂದ್ರು ಇಡೀ ನಮ್ಮ ಧ್ವನಿ ನಾವು ಅವರಿಂದ ನಿಲ್ಲೋಣ ಅಂತ ಹೇಳ್ತಾ, ಯಾವತ್ತು ಮೊನ್ನೆ ತಮಗೆಲ್ಲ ಗೊತ್ತಿದೆ, ಬೀದರಲ್ಲಿ ಅವ್ರು ನಮ್ಮ ಸಂಘದ ಸದಸ್ಯರು ಒಬ್ಬ ಅರಣ್ಯಾಧಿಕಾರಿ ಆ ಮಟ್ಟದಾಗ ನಿಂತು ಎಳೆದಾಡ್ಬಿಟ್ಟು ಹೊಡೆದಂತ ಬಹಳಷ್ಟು ನೋವಾಯ್ತು. ಏಕ್ದಮ್ ನಾವು ಟಿ ವಿಯಲ್ಲಿ ನೋಡ್ಕೊಂಬಿಟ್ಟು ಅವ್ನು ನೈಟ್ ನೈಟೇ ನಾನು ಹೋಗ್ಕೊಂಬಿಟ್ಟು ಅಲ್ಲಿ ಪ್ರೆಸ್ ಮೀಟ್ ಮಾಡಿ I G ಪಿನ್ ಕಂಡ್ಬಿಟ್ಟು ದೊಡ್ಡ ಮಟ್ಟದಾಗಿ ಇಶ್ಯೂ ಮಾಡಿದಾಗೆ ಈಶ್ವರ್ ಖಂಡ್ರೆ ಭಯ ಬಿದ್ದು ಎಲ್ಲಿ ನನಗೆ ಸುತ್ತಿಗೆ ಅಂತ ತಂದ್ಬಿಟ್ಟು ಕೇವಲ ಹನ್ನೆರಡು ತಾಸಲ್ಲಿ ಅಧಿಕಾರಿನ ಸಸ್ಪೆಂಡ್ ಮಾಡಕ್ಕೆ ರೆಕಮೆಂಡ್ ಮಾಡಿ ಬರೋದೆಲ್ಲ ತಮಗೆ ಗೊತ್ತಿದೆ. ಇವತ್ತು ಕಾರ್ಯನಿರತ ಪತ್ರಕರ್ತರ ಸಂಘ ಯಾವುದು ಮಾಡ್ತಾರೆ, ಇವತ್ತು ಮಾಡ್ತಿರೋದು ಏನಾದರೂ ಆ ಧ್ವನಿ ಎಂಬುದಿತ್ತಂದ್ರೆ ಪತ್ರಕರ್ತರಿಗೆ ಒಂದು ಧೈರ್ಯ ಇದ್ರೆ ಅದು ಕಾನಿಪ ಧ್ವನಿ ಐತಂತ ಎಲ್ಲ ಪತ್ರಕರ್ತರಿಗೆ ಗೊತ್ತಿದೆ. ಕೆಲವರೆಲ್ಲ ಇವತ್ತು ಯಾರೋ ನಾವು ಹೋರಾಟ ಮಾಡ್ತೀವಿ ಮಾಡ್ತೀವಿ, ಇವತ್ತು ಅವ್ರು ಯಾವುದು ಇಲ್ಲ, ಮಗು ಆದ್ರೆ ತಾಯಿ ಹಾಲು ಕೊಡೋದು ಕಷ್ಟ ಇದೆ. ಇಂಥ ಸಂದರ್ಭದಾಗೆ ಇವತ್ತು ಕಾರ್ಯನಿರತ ಪತ್ರ ಒಂದು ಹೋರಾಟ ಮಾಡಿಲ್ಲ ಜೀವನದಲ್ಲಿ, ಒಂದು ಮೆಮೊರಂಡಮ್ ಕೊಟ್ಟಿಲ್ಲ, ಒಂದು ಏನಿಲ್ದಿದ್ರು ಯಾವುದೇ ಇವತ್ತು ಬಸ್ ಪಾಸ್ ಆಗಿ ಇನ್ನೊಂದು ಆಯ್ತಂದ್ರೆ ನಾವೇ ಮಾಡಿದ್ವಿ, ನಾವೇ ಆಯ್ತು ಸಂತೋಷ ಮಾಡಿದಾರಲ್ಲ, ಯಾವುದೋ ನಮ್ಮ ಪತ್ರಕರ್ತರು ಇದಕ್ಕೆ ಒಳ್ಳೇದಾಗಿದಲ್ಲ ಅಂತ ನಾವು ಸಂತೋಷ ಪಡ್ತೀವಿ.
ಇವತ್ತು ಸಿ ಎಂ ಆಫೀಸಿಂದ, ಸಿ ಎಸ್ ಆಫೀಸಿಂದ, ಕೆ ಎಸ್ ಆರ್ ಎಮ್ ಡಿಯಿಂದ ನನಗೆ ಲೆಟರ್ ಬಂತು, ಬಂಗ್ಲೆರೆ ನಿಮ್ಮ ಮೆಮೊರಂಡಮ್ ತಲುಪಿದೆ, ಒಂದು ಸ್ವಲ್ಪ ಪ್ರಯತ್ನದಲ್ಲಿ ಇದೀವಿ ಅಂತ ಸಿ ಎಂ. ಆ ರೀತಿ ಒಂದೇ ಒಂದು ಇವತ್ತು ಯಾವ ಲೆಟರ್ ತೋರಿಸ್ಬಿಡ್ಲಿ ನೋಡ್ತೀನಿ ಕರ್ನಾಟಕ. ಇವತ್ತು ಯಾರ್ದೋ ಹೆಸರು ಯಾರ್ದೋ ಇದಂತ ಹೇಳ್ದಲ್ಲ, ಆ ರೀತಿಯಾಗಿ ಅವ್ರು ಒಂಥರ ವಿಚಲಿತರಾಗ್ಬಿಟ್ರು. ಏನಪ್ಪ ಎರಡು ವರ್ಷ ವರ್ಷದಲ್ಲಿ ತೊಂಬತ್ತೆರಡು ವರ್ಷದ ಇತಿಹಾಸ ನಾವು ಆ ಮಟ್ಟದ ತಲೆ ತಗ್ಸಂಥ ಸ್ಥಿತಿ ಅಂತ ಕೈ ಕೈ ಇಚ್ಕೊಂಡು ಪೇಚಾಡ್ತಾರೆ. ಇನ್ನು ಪತ್ರಕರ್ತರ ಭವನ ಅಂತೂ ಮುಂದಿನ ದಿನದಾಗೆ ಖಂಡಿತವಾಗಿ ಅವ್ರಿಗೆ ಉಳಿಗಾಲಿಲ್ಲ. ಕಾನೂನು ನಾನೇನು ಹೇಳ್ತೇನೆ, ಕರ್ನಾಟಕ ಎಲ್ಲಿ ಬೋರ್ಡ್ ಇರ್ಬೇಕು ಪತ್ರಿಕಾ ಭವನ, ಇಡೀ ಇವತ್ತು ನಮ್ಮ ಟ್ಯಾಕ್ಸಿಂದ ಸರ್ಕಾರ ಪತ್ರಿಕಾ ಭವನಗಳು ಎಲ್ಲ ಪತ್ರಕರ್ತರಿಗೆ ಮುಕ್ತ ಅವಕಾಶ, ಯಾರೇ ಮಾಡಿ. ಅದು ಬಿಟ್ಟು ನಮ್ಮದೇ ಸಂಘ ನಾವೇ ಕೀಲೆ ನಾವೇ ಮಾಡ್ತೀವಿ, ಅಲ್ಲಿ ಬರಂತ ಲೇವಾದೇವಿ ಕಮರ್ಷಿಯಲ್ ಇಲ್ಲ ಯಾವ ನಮ್ಮ ಮಳಿಗೆಗಳು ನಾವು ಇಟ್ಕೊಂತೀವಿ ಅಂದ್ರೆ ಅದನ್ನ ಹೆಂಗೆ ಕೇಳಕ್ಕಾಗತ್ತೆ? ಆ ರೀತಿ ಉತ್ತರ ಕೊಡಲಿ ನನಗೆ ಅಧಿಕಾರಿಗಳು. ಆ ಅಧಿಕಾರಿಗಳನ್ನ ಎಲ್ಲಿ ನಿಂದಿರ್ಸ್ಬೇಕು, ಯಾವ ರೀತಿ ಅವರಿಗೆ ನಾನು ಪಾಠ ಕಲಿಸ್ಬೇಕು ನಂಗೆ ಗೊತ್ತಿದೆ. ಇದನ್ನ ಮಾಡ್ತೀನಿ ಅಂತ ಹೇಳ್ತಾ, ಮುಂದಿನ ಹಾದಿ ಬಹಳಷ್ಟು ದುರ್ಗಮ ಇದೆ ಅಂತ ಗೊತ್ತಿದ್ರು ಇವತ್ತು ಜೇನು ಒಂದು ಗೂಡಿಗೆ ಕೈ ಹಾಕ್ತಾ ಇದೆ. ಯಾಕಂದ್ರೆ ಮಾಲೀಕರು ಬಲಿಷ್ಠವಾಗಿ ಬೆಳೆದು ಬಿಟ್ಟಿದ್ದಾರೆ. ಇವತ್ತು ಅಕ್ರಿಡೇಷನ್ ಅಂತ ಏನು ನೆಪ ಇದೆ, ಮಾಧ್ಯಮ ಪಟ್ಟಿ ಅಂತ ಏನಪ್ಪ, ಮಾಧ್ಯಮ ಪಟ್ಟಿ ಏನು ಬೇಕು, ಜಾಹೀರಾತು ಕೊಡೋ ನಿಟ್ಟಿನಲ್ಲಿ ಮಾಧ್ಯಮ ಪಟ್ಟಿಗೆ ಸೇರಿಸ್ಕೊಂಡು ಕೆಲವರು ಬೇಕು, ಕೆಲವರು ಬೇಡ ಅಂದ್ರೂ ಬೇಕಾಗಿದೆ. ಇವತ್ತು ರವಿ ಬೆಳಗೆರೆ, ಲಂಕೇಶ್ ಅಂತವರು ಮಾಧ್ಯಮ ಪಟ್ಟಿಯಲ್ಲೇ ಇದ್ದಿಲ್ಲ, ಅವ್ರನ್ನೇನು ಪತ್ರಕರ್ತ ಅಲ್ಲ ಅಂತಂದ್ರೆ ಬೇಕಾದಷ್ಟು ರಾಜ್ಯ ಸರ್ಕಾರ ಮಂಡಿಯವರು ಅವ್ರ ಕೊಡ್ತಾ ಇತ್ತು. ಇವತ್ತು ನಮಗೆ ಬೇಡ ಅಂದ್ರೆ ಇವತ್ತು ಅಕ್ರಿಡೇಷನ್ ಒಂದು ಸಾವಿರ ಸರ್ಕ್ಯುಲೇಷನ್ ಇದ್ರೆ ಎಡಿಟ್ರಿಗೆ ಕೊಡ್ಬೇಕು, ಐದು ಸಾವಿರ ಸರ್ಕ್ಯುಲೇಷನ್ಗೆ ಬಂತಂದ್ರೆ ಎಡಿಟರು ರಿಪೋರ್ಟ್ರಿಗೆ ಕೊಡ್ಬೇಕು, ಹತ್ತು ಸಾವಿರ ಇದ್ರೆ ಒಬ್ಬ ಸಂಪಾದಕರು ಇಬ್ಬರು ವರದಿಗಾರ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಮಾಲೀಕರುಗಳು ಮೋಸ ಮಾಡ್ತಾ ವರದಿಗಾರಿ ಕೊಡ್ದಾನೆ ತಮ್ಮ ಹೆಂಡತಿ ಮಕ್ಕಳು ಹಳಿ ಅಂದ್ರೆ ಕೊಟ್ಕಂತ ಎಲ್ಲ ಅವರು. ಇನ್ನು ವರದಿಗಾರಿಗೆ ಎಲ್ಲಿಂದ ನಮಗೆ ನ್ಯಾಯ ಸಿಗ್ಬೇಕು? ಅದಕ್ಕೆ ಇವನ್ನೆಲ್ಲವೂ ಬೆಂಬತ್ತಿ ಇನ್ನು ದೊಡ್ಡ ಮಟ್ಟದ ಇವತ್ತು ಒಬ್ಬ ಪತ್ರಕರ್ತರಿಗೆ ದೊಡ್ಡ ದೊಡ್ಡ ಸಂಸ್ಥೆಗಳು ಇನ್ಸೂರೆನ್ಸ್ ಕೊಡ್ತಾರೆ, ಕೊಡಲೇಬೇಕಂತ ಕಾನೂನು. ಅದಕ್ಕೆ ಇವಕ್ಕೆಲ್ಲ ಇನ್ನು ಹೋರಾಟ ಶುರು ಮಾಡ್ತಾ ಇದ್ದೀನಿ. ಇಲ್ಲಿವರೆಗೆ ಸಂಘಟನೆ ಒಂದು ಹಂತಕ್ಕೆ ಬರೋದಿತ್ತು, ಬಂದಿದೆ. ಮುಂದಿನ ದಿನ ಎಲ್ಲ ವರದಿಗಾರರ ದೃಷ್ಟಿಯಲ್ಲಿ ಇಟ್ಕೊಂಡು ನಾನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿವರೆಗೆ ಕರೆಸಿ ಇಷ್ಟೆಲ್ಲ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲ ಹೃದಯಪೂರ್ವಕವಾಗಿ ವಂದಿಸುತ್ತಾ, ನಮ್ಮ ಹಿರಿಯರು ಯಜಮಾನರು ಏನು ಇವತ್ತಿದ್ದಾರೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಇಷ್ಟು ವಯಸ್ಸಾದರೂ ಇಷ್ಟು ಆ್ಯಕ್ಟಿವಿಂದ ಈ ಒಂದು ಮಾಧ್ಯಮದಲ್ಲಿ ತೊಡಸ್ಕೊಂಡಿದಾರಲ್ಲ, ನನಗೆ ನಂಬಕ್ಕಾಗ್ತಾ ಇಲ್ಲ ಪಾಪ. ಅಷ್ಟು ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇಟ್ಕೊಂಡು ಮಾಡ್ತಾ ಇದ್ರಿ. ನಿಮ್ದು ಯಾವುದೇ ಸಮಸ್ಯೆಗಳಿಲ್ಲ, ನಾನು ಖಂಡಿತ ನಿಮ್ಮ ಜೊತೆ ಇರ್ತೇನೆ, ನೀವು ನಮ್ಮ ಜೊತೆ ಇರಿ ಅಂತ ಹೇಳ್ತಾ, ಇಲ್ಲಿ ಏನಿರಂತ ಒಂದು ಶಾರ್ಟ್ ಟೈಮಲ್ಲಿ ಏನೂ ನಾವು ಹೊತ್ಕೊಂಡು ಹೋಗೋದಿಲ್ಲ. ಒಳ್ಳೇದು ಒಂದು ಒಳ್ಳೇದು ಒಂದು ಕೆಟ್ಟದ್ದು ಎರಡೇ ಅಂತ ನಾನು ಹೇಳ್ತಾ, ಆದಷ್ಟು ನಮ್ಮ ಕೈಲಿ ಏನಾಗುತ್ತೆ ನಾಲ್ಕು ಒಳ್ಳೆ ಕೆಲಸ, ಆ ಒಳ್ಳೆ ಕೆಲಸ ಮಾಡೋಕ್ಕಾಗ್ದಿದ್ರು ಪರವಾಗಿಲ್ಲ, ಕೆಟ್ಟ ಕೆಲಸ ಅಂತೂ ಖಂಡಿತ ಬೇಡ, ನಮ್ಮ ಪಾಡಿಗೆ ನಾವು ತಪ್ಪಿಸ್ ಈ ಒಂದು ಧೋರಣೆಯಿಂದ ಜೀವನ ಸಾಗಿಸೋಣ ಅಂತ ಹೇಳ್ತಾ ಈ ಒಂದು ಮಾತಿಗೆ ನಾನು ವಿರಾಮ ನೀಡ್ತಾ ತಮಗೆಲ್ಲ ಮತ್ತೊಮ್ಮೆ ವಂದಿಸ್ತಾ ಇದ್ದೀನಿ.